Welcome back to MS iTech Tutorials. ಕೆಳ ತರಗತಿಯಲ್ಲಿ ನಾವು ಜಂಬಲ್ಡ್ ಸೆಂಟೆನ್ಸಸ್ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ನಾವು ಟೆನ್ಸಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನು ವಾಚ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಈ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯಿತು ಅಂತಂದು ಹೇಳಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೂಡ ಕೊಟ್ಬಿಡಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಟೆನ್ಸಸ್ ಅನ್ನುವಂಥದ್ದು ಕನ್ನಡದಲ್ಲಿ ಕಾಲಗಳು ಅಂತಂದೇಳಿ ನಾವು ಕರಿತೀವಿ. ಅಂದರೆ what we done or do or will do, ನಾವೇನನ್ನ ಮಾಡಿದ್ವಿ ಅಥವಾ ಏನನ್ನ ಮಾಡ್ತಾ ಇದ್ದೀವಿ ಕೆಲಸವನ್ನು, ಮತ್ತು ಯಾವ ಕೆಲಸವನ್ನು ಮಾಡಲಿದ್ದೇವೆ, ಇವುಗಳನ್ನು ತಿಳಿಸ್ಕೊಡುವಂಥದ್ದಕ್ಕೆ ನಾವು ಕಾಲಗಳು ಅಂತಂದೇಳಿ ಕರಿತೀವಿ. ಕನ್ನಡದಲ್ಲೂ ಕೂಡ ಮೂರು ಕಾಲಗಳಿದ್ದಾವೆ: ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಹೌದಲ್ವಾ? ಸೊ ಅದೇ ರೀತಿಯಾಗಿ ಇಂಗ್ಲೀಷಲ್ಲೂ ಕೂಡ there are three tenses. First one present, and second one past, and third one future, ಹೌದಲ್ವಾ? ಸೊ ಇಲ್ಲಿ ಪ್ರೆಸೆಂಟ್ ಅಂತಂದು ಹೇಳಿದ್ರೆ ಕನ್ನಡದಲ್ಲಿ ನಾವು ವರ್ತಮಾನ ಕಾಲ ಅಂತಂದೇಳಿ ಕರಿತೀವಿ, at present, okay. And past ಅಂತಂದು ಹೇಳಿದ್ರೆ ಭೂತಕಾಲ, ಆಗೋಗಿರುವಂಥದ್ದು, ಹೌದಾ? ಸೊ ಫ್ಯೂಚರ್ ಅಂತಂದು ಹೇಳಿದ್ರೆ ಮುಂದೆ ಆಗುವಂಥದ್ದು, ಭವಿಷ್ಯತ್ ಕಾಲ. ಮತ್ತು ಅದೇ ರೀತಿಯಾಗಿ ನಾವು ಇಂಗ್ಲೀಷಲ್ಲಿ ಪ್ರತಿಯೊಂದು ಟೆನ್ಸಸ್ಸಲ್ಲೂ ಕೂಡ sub four kinds of tenses ಅನ್ನು ನೋಡ್ತಾ ಹೋಗ್ತೀವಿ. ಅವು ಯಾವ್ಯಾವು ಅನ್ನುವಂಥದ್ದನ್ನ ನಾನು ಆಲ್ರೆಡಿ ಇಲ್ಲಿ ಬರೆದಿದ್ದೀನಿ. ಪ್ರೆಸೆಂಟ್ ಅಂತ ಬಂದಾಗ simple present tense, present continuous tense, present perfect tense, present perfect continuous tense. Okay, as it is simple past tense, past continuous tense, past perfect tense, past perfect continuous tense, ಹೌದಲ್ವಾ? ಸೊ ಕೊನೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದು ನಿಮಗೂ ಕೂಡ ಆಲ್ರೆಡಿ ಇವಾಗ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. Simple future tense, future continuous tense, future perfect tense and future perfect continuous tense. So ಈ ರೀತಿಯಾಗಿ ಒಂದು ಟೆನ್ಸಸ್ ಅಲ್ಲಿ ನಾಲ್ಕು ಸಬ್ ಕೈಂಡ್ಸ್ ಅನ್ನ ಟೋಟಲ್ ಆಗಿ ನಾವು 12 ಟೆನ್ಸಸ್ಗಳನ್ನ ನೋಡ್ತಾ ಹೋಗ್ತೀವಿ. ಸೊ ಇಂದಿನ ತರಗತಿಯಲ್ಲಿ ನಾನು ನಿಮಗೆ ಹೇಳ್ಕೊಡೋಕೊಡ್ತಿರುವಂಥದ್ದು simple present tense and simple past tense. So ನೋಡಿ, ಎರಡು ಟೆನ್ಸನ್ನು ನಾನು ಜೊತೆ ಜೊತೆಯಾಗಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದು ಹೇಳಿದ್ರೆ ನಮಗೆ ಎರಡು ಟೆನ್ಸ್ಗಳನ್ನು ಕಂಪ್ಯಾರಿಸನ್ ಮಾಡ್ಕೊಳ್ತಾ ಹೋದಾಗ ಸಿಂಪಲ್ ಅಲ್ಲಿ ನಾವು ಏನು ಯೂಸ್ ಮಾಡಬೇಕು, ಪಾಸ್ಟಲ್ಲಿ ಏನು ಯೂಸ್ ಮಾಡಬೇಕು, ಹಾಗೆ ಸಿಂಪಲ್ ಅಲ್ಲಿ ವರ್ಬ್ ಏನಾಗಿರುತ್ತೆ, ಪಾಸ್ಟ್ ಅಲ್ಲಿ ವರ್ಬ್ ಏನಾಗಿರುತ್ತೆ, ಇವುಗಳು ನಮಗೆ ವ್ಯತ್ಯಾಸ ಗೊತ್ತಿದ್ದಾಗ ನಾವು ಟೆನ್ಸಸ್ಗಳನ್ನು ಈಸಿಯಾಗಿ ಕಲಿತಾ ಹೋಗ್ಬೋದು. ಸೊ ಅದಕ್ಕೆ ನಾವು ಮುಂಚೆ ನಾವಿಲ್ಲಿ ಒಂದು ಕಾಲಮ್ ಅನ್ನು ನೋಡ್ಕೊಂಡ್ಬಿಡೋಣ, ಪರ್ಸನ್, ಪ್ರನೌನ್. ನೆಕ್ಸ್ಟ್ ಏನಾಗುತ್ತೆ, ಹೆಲ್ಪಿಂಗ್ ವರ್ಬ್ ಬರಬೇಕಾಗಿತ್ತು. ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೆ ನಿಮಗೆ, simple present and simple past tense ಅಲ್ಲಿ ಹೆಲ್ಪಿಂಗ್ ವರ್ಬ್ ಬರೋದಿಲ್ಲ. ಸೊ ಅದಕ್ಕೆ ಈ ಕಾಲಮ್ ಅಲ್ಲಿ ನಾನು ಹೆಲ್ಪಿಂಗ್ ವರ್ಬ್ ಅನ್ನು ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟ್ ಹೇಳುವಂತಹ ಟೆನ್ಸಸ್ಗಳಲ್ಲಿ ಹೆಲ್ಪಿಂಗ್ ವರ್ಬ್ ಕೂಡ ಇನ್ಕ್ಲೂಡ್ ಆಗುತ್ತೆ. ಹಾಗಾದ್ರೆ ಪರ್ಸನ್, ಪ್ರನೌನ್, ಅದಾದ್ಮೇಲೆ ನೆಕ್ಸ್ಟ್ ನಮಗೆ ಸಿಂಪಲ್ ಪ್ರೆಸೆಂಟ್ ಪಾಸ್ಟ್ ಅಲ್ಲಿ ಬರುವಂಥದ್ದೇ ಮೈನ್ ವರ್ಬ್ ಆಗಿದೆ. ಓಕೆ, ಸೊ ಇಲ್ಲಿ ಪರ್ಸನ್ ಮತ್ತೆ ಪ್ರನೌನ್ಸ್ ಯಾವ ಟೆನ್ಸಲ್ಲೂ ಕೂಡ ಚೇಂಜ್ ಆಗೋದಿಲ್ಲ.
ಕಂಪಲ್ಸರಿ ಅದೇನಾಗಿರುತ್ತೆ? ಸೇಮ್ ಆಗಿರುತ್ತೆ. ಸೊ ಪರ್ಸನ್ ಅಂತ ಬಂದಾಗ there are three persons: first person, second person, third person. Each person has singular, plural, singular, plural. ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಇನ್ನು ಪ್ರೊನೌನ್ಸ್ ಅಂತ ಬಂದಾಗ ಫಸ್ಟ್ ಪರ್ಸನ್ ಸಿಂಗುಲರ್ ಅಲ್ಲಿ ಪ್ರೊನೌನ್ ಏನಾಗಿರುತ್ತೆ? ಐ, ನಾನು. ಪ್ಲೂರಲ್ ಅಲ್ಲಿ ವಿ, ನನ್ನನ್ನ ಒಳಗೊಂಡಂತೆ ನಾವು, ನನ್ನನ್ನು ಸೇರಿಸ್ಕೊಂಡು ನಾವು ಹೇಳ್ಬೇಕಾದ್ರೆ ವಿ ಅಂತಂದು ಹೇಳ್ತೀವಿ, ಹೌದಲ್ವಾ? ಹಾಗಾದ್ರೆ ಫಸ್ಟ್ ಪರ್ಸನ್ ಪ್ಲೂರಲ್ ಏನಾಗಿದೆ? ವಿ ಆಗಿದೆ. Second person singular you and plural form ಕೂಡ ಯು ಆಗಿರುತ್ತೆ. ಇದೊಂದು ಸ್ಪೆಷಲ್ ಕ್ಯಾಟಗರಿ. You ಅನ್ನ ನೀನು, ಯು ಅನ್ನ ನೀವು, ಎರಡು ಅರ್ಥಗಳಲ್ಲೂ ಕೂಡ ನಾವು ತಗೊಳ್ತಾ ಹೋಗ್ಬೋದು, ಹೌದಲ್ವಾ? ವಿತ್ ರೆಸ್ಪೆಕ್ಟ್ ನೀವು, ವಿತೌಟ್ ರೆಸ್ಪೆಕ್ಟ್ ನೀನು ಆಗಿರುತ್ತೆ, ಹೌದಾ? ಥರ್ಡ್ ಪರ್ಸನ್ ಅಲ್ಲೂ ಕೂಡ ಸಿಂಗುಲರ್ ಅಂಡ್ ಪ್ಲೂರಲ್. ಸಿಂಗುಲರ್ ಅಲ್ಲಿ ಏನ್ ಬರುತ್ತೆ? He, she, it. And plural ಅಲ್ಲಿ ದೇ, ಅವನು, ಅವಳು, ಇದು ಅಥವಾ ಅದು, ಅದೆಲ್ಲದೂ ಕೂಡ ಸೇರಿಸ್ಕೊಂಡು ಅವರು ಆಗುತ್ತೆ, ಹೌದಲ್ವಾ? ಅದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹೌದಾ? So I will repeat once. First person singular I, ನಾನು. ಪ್ಲೂರಲ್ ವಿ, ನಾವು. ಸೆಕೆಂಡ್ ಪರ್ಸನ್ ಸಿಂಗುಲರ್ you, ನೀನು. ಸೆಕೆಂಡ್ ಪರ್ಸನ್ ಪ್ಲೂರಲ್ you, ನೀವು, ಹೌದಾ? Third person singular he, she, it, plural they, ಹೌದಲ್ವಾ? ಸೊ ಹಾಗಾದ್ರೆ ಇಲ್ಲಿ ನಾವು ನೋಡ್ತಾ ಹೋಗೋಣ. Simple Present Tense ಅನ್ನು ನಾನು ಹೇಳಿದ್ದೀನಿ. Simple Present Tense ನಾವು ಒಂದು ಫಾರ್ಮುಲಾವನ್ನು ತಗೊಳ್ಳೋಣ. ಈ ಕಡೆ ಗಮನ ಇರಲಿ. Simple Present. ಈ Simple Present formula ಏನಾಗಿರುತ್ತೆ ಅಂದ್ರೆ ಸಬ್ಜೆಕ್ಟ್, ವರ್ಬ್ ಪ್ಲಸ್ ಆಬ್ಜೆಕ್ಟ್. ಅದೇ ರೀತಿಯಾಗಿ Simple Past Tense formula ಏನಾಗಿರುತ್ತೆ ಅಂತ ಹೇಳಿದ್ರೆ subject V2 plus object, there is no helping verbs, ಹೌದಲ್ವಾ? ಸೊ ಹಾಗಾದ್ರೆ ಇವಾಗ simple present tense, first person singular I ಇದ್ದಾಗ ನಾವು ಪ್ರೆಸೆಂಟ್ ಫಾರ್ಮ್ ಅನ್ನ Simple Present Tense ಅಲ್ಲಿ ಮೈನ್ ವರ್ಬ್ ಅನ್ನ ಡೂ ಆಗಿ ತಗೊಳ್ತೀವಿ. ಇಲ್ಲಿ ಡೂ ಅನ್ನುವಂಥದ್ದು ನಾವು ತಗೊಳ್ಳುವಂತಹ ಮೈನ್ ವರ್ಬ್ ಆಗಿರುತ್ತೆ. It is example verb, okay? So plural ಅಲ್ಲೂ ಕೂಡ ನಾವೇನಾಗಿರುತ್ತೆ? ಮೈನ್ ವರ್ಬ್ ಡೂನೇ ಆಗಿರುತ್ತೆ. ಸೆಕೆಂಡ್ ಪರ್ಸನ್ ಸಿಂಗುಲರ್ ಪ್ಲೂರಲ್ ಅಲ್ಲೂ ಕೂಡ ಡೂ ಆಗಿರುತ್ತೆ. ಆದರೆ ಥರ್ಡ್ ಪರ್ಸನ್ ಸಿಂಗುಲರ್ ಅಲ್ಲಿ ಮಾತ್ರ Simple Present Tense ಅಲ್ಲಿ ಮೈನ್ ವರ್ಬಿಗೆ ಏನಾಗುತ್ತೆ? ಎಸ್ ಅಥವಾ ES add ಆಗುತ್ತೆ. ಎಸ್ ಅಥವಾ ES add ಆಗೋದು ಯಾವ ಕಂಡೀಷನ್ ಅಲ್ಲಿ? Simple Present Tense ಅಲ್ಲಿ ಥರ್ಡ್ ಪರ್ಸನ್ ಸಿಂಗುಲರ್ ಅನ್ನ ಯೂಸ್ ಮಾಡಿಕೊಂಡು ನಾವೇನಾದ್ರೂ ಸೆಂಟೆನ್ಸ್ ಮಾಡಿದ್ರೆ ಅವಾಗ ಮಾತ್ರ ಮೈನ್ ವರ್ಬಿಗೆ ಒಂದು ಎಸ್ ಅಥವಾ ES add ಆಗುತ್ತೆ. For example, he walks.
He walks in the garden. ಗಾರ್ಡನಲ್ಲಿ ಅವನೇನು ಮಾಡ್ತಾ ಇದ್ದಾನೆ? ವಾಕಿಂಗ್ ಅನ್ನ ಮಾಡ್ತಾ ಇದ್ದಾನೆ. Walks, WALK, walk ಅನ್ನುವಂಥದ್ದು ಮೈನ್ ವರ್ಬ್ ಆದ್ರೆ ಅದಕ್ಕೆ ಎಸ್ ಅನ್ನ ಆಡ್ ಮಾಡಿದ್ವಿ. ಕಾರಣ ಏನಾಗಿತ್ತು ಅಂತಂದು ಹೇಳಿದ್ರೆ ಥರ್ಡ್ ಪರ್ಸನ್ ಸಿಂಗುಲರ್ ಇ ಅನ್ನುವಂಥದ್ದು ಬಂದಿತ್ತು. ಓಕೆ, ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. Simple Present ಅಲ್ಲಿ ಥರ್ಡ್ ಪರ್ಸನ್ ಸಿಂಗುಲರ್ ಅನ್ನ ಯೂಸ್ ಮಾಡ್ಕೊಂಡು ನಾವೇನಾದ್ರೂ ಸೆಂಟೆನ್ಸ್ ಮಾಡ್ತಾ ಇದ್ದೀವಿ ಅಂದ್ರೆ ಮೈನ್ ವರ್ಬಿಗೆ ಎಸ್ ಅಥವಾ ಇ ಎಸ್ ಆಡ್ ಆಗ್ಲೇಬೇಕು. ಹಾಗಾದ್ರೆ ಡೂಗೆ ನಾವು ಇ ಎಸ್ ಅನ್ನ ಆಡ್ ಮಾಡಿ ಡಸ್ ಆಗಿ ತಗೊಂಡಿದ್ದೀವಿ. Then third person plural ಅಂತ ಬಂದಾಗ ಮತ್ತದೇ ಏನಾಗುತ್ತೆ? ಡೂ ಆಗುತ್ತೆ, ಹೌದಲ್ವಾ? ಸೊ ಅದೇ ರೀತಿಯಾಗಿ ನಾವು Simple Past Tense ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ನಾನು ಆವಾಗಲೇ ಹೇಳಿದ್ದೀನಿ, ಪರ್ಸನ್ ಸೇಮ್ ಇದೆ, ಪ್ರೊನೌನ್ ಸೇಮ್ ಇದೆ, ಆದರೆ ಇಲ್ಲಿ Simple Past Tense ಅಲ್ಲಿ ಮೈನ್ ವರ್ಬ್ ಎಲ್ಲೂ ಕೂಡ ಚೇಂಜ್ ಆಗೋದಿಲ್ಲ. ಆದರೆ ಇಲ್ಲಿ ನೋಡಿ, ನಾವು ಥರ್ಡ್ ಪರ್ಸನ್ ಸಿಂಗುಲರ್ ಅಲ್ಲಿ Simple Present Tense ಅಲ್ಲಿ ಮೈನ್ ವರ್ಬ್ ಏನಾಗಿದೆ? ಚೇಂಜ್ ಆಗಿದೆ. ಅದೇ Simple Past Tense ಅಲ್ಲಿ ಥರ್ಡ್ ಪರ್ಸನ್ ಸಿಂಗುಲರ್ ಅಲ್ಲಿ ಮೈನ್ ವರ್ಬ್ ಏನಾಗಿಲ್ಲ? ಚೇಂಜ್ ಆಗಿಲ್ಲ. ಎಲ್ಲದೂ ಕೂಡ ಏನಾಗಿದೆ? ಡಿಡ್ ಆಗೇ ಬಂದಿದೆ. ಈ ಡಿಡ್ ಅನ್ನುವಂಥದ್ದು ಏನಾಗಾದ್ರೆ V2, verbal to. V1 or V ಅನ್ನುವಂಥದ್ದು ಆ ವರ್ಬಿನ ಫಸ್ಟ್ ಫಾರ್ಮ್ ಆಗಿರುತ್ತೆ, ಮೊದಲನೇ ಒಂದು ಮುಖ ಆಗಿರುತ್ತೆ ಅಂತ ನಾವು ಹೇಳ್ತಾ ಹೋಗ್ತೀವಿ, ಹೌದಲ್ವಾ? ಸೊ ನಿಮಗಿದು ಅರ್ಥ ಆಗಿದೆ ಅಂತಂದೇಳಿ ನಾನು ಭಾವಿಸ್ತೀನಿ. ಸೊ ಹಾಗಾದ್ರೆ ಈ Simple Present ಮತ್ತು Simple Past Tenseಗೆ ಸಂಬಂಧಪಟ್ಟಂತೆ ನಾವೇನು ಮಾಡೋಣ, ಎಕ್ಸಾಂಪಲ್ಗಳನ್ನು ತಗೊಳ್ತಾ ಹೋಗೋಣ. ಓಕೆ, ಸೊ ನೋಡಿ, Simple Present Tense, Simple Present Tense, ಹೌದಲ್ವಾ? ಸೊ ಇದಕ್ಕೆ ಆಲ್ರೆಡಿ ನಾವು ಫಾರ್ಮುಲಾವನ್ನು ತಗೊಂಡಿದ್ವಿ, ಸಬ್ಜೆಕ್ಟ್ ವಿ ಪ್ಲಸ್ ಆಬ್ಜೆಕ್ಟ್, ಹೌದಾ? ಹಾಗಾದ್ರೆ ಸೆಂಟೆನ್ಸ್ ನಾನು ಮಾಡೋದಾದ್ರೆ I do my home work, ಹೌದಲ್ವಾ? ಸೊ ನೋಡಿ, Simple Present Tense ಅಂತಂದು ಹೇಳಿದ್ರೆ ನಾವು ಡೈಲಿ ರೋಟೀನ್ ಏನು ಮಾಡ್ತಾ ಹೋಗ್ತೀವಿ ಅದನ್ನ ಸಿಂಪಲ್ ಆಗಿ ಈ ಒಂದು ಟೆನ್ಸ್ ಮೂಲಕ ನಾವು ಹೇಳ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಸೆಕೆಂಡ್ ಒಂದು ತಗೊಳ್ಳೋಣ. He does his home work. So ನೋಡಿ, ಎರಡೂ ಕೂಡ Simple Present, ಆದರೆ ಐ ಬಂದಾಗ ಮೈನ್ ವರ್ಬನ್ನು ನಾವೇನು ಮಾಡಿದ್ದೀವಿ? ಡೂ ಅಂತ ತಗೊಂಡಿದ್ದೀವಿ. ಈ ಬಂದಾಗ ಡೂ ಇರುವಂಥದ್ದು ಏನಾಗಿದೆ? ಡಸ್ ಆಗಿದೆ. ಕಾರಣ ಏನು? ಈ ಅನ್ನುವಂಥದ್ದು ಥರ್ಡ್ ಪರ್ಸನ್ ಸಿಂಗುಲರ್, ಹೌದಲ್ವಾ? ಥರ್ಡ್ ಪರ್ಸನ್ ಸಿಂಗುಲರ್ ಇದ್ದಾಗ ನಾವು Simple Present Tense ಅಲ್ಲಿ ಏನ್ ಮಾಡ್ತೀವಿ? ನಾನು ಇವಾಗ ತಾನೇ ಹೇಳ್ದೆ, ಮೈನ್ ವರ್ಬಿಗೆ ಎಸ್ ಅಥವಾ ಇ ಎಸ್ ಅನ್ನ ಆಡ್ ಮಾಡ್ತೀವಿ, ಹೌದಾ? ಇಲ್ಲಿ ಇ ಎಸ್ ಆಡ್ ಆಗಿರೋದನ್ನ ತಗೊಂಡ್ವಿ, ಒಂದನ್ನ ಬರೀ ಎಸ್ ಅನ್ನ ಆಡ್ ಆಗಿರುವಂಥದ್ದನ್ನ ನಾವು ತಗೊಂಡ್ವಿ, ಹೌದಲ್ವಾ? She plays cricket. ಇಲ್ಲಿ ಕೇವಲ ಮೇನ್ ವರ್ಬಿಗೆ ನಾವೇನನ್ನ ಆ್ಯಡ್ ಮಾಡ್ತಾ ಇದ್ದೀವಿ? ಎಸ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀವಿ. She plays cricket, ಹೌದಲ್ವಾ? ಅದೇ ರೀತಿಯಾಗಿ my mom cook or prepare food. My mom prepare food, ಇದನ್ನು ಕೂಡ ನಾವು ತಗೊಳ್ತಾ ಹೋಗ್ಬೋದು, ಹೌದಲ್ವಾ? ಸೊ ಇದು ನಿಮಗೆ Simple Present Tense ಇರುವಂಥ ಎಕ್ಸಾಂಪಲ್. ಅದೇ ರೀತಿಯಾಗಿ ನಾವು ನಾಲ್ಕನೇದು ಒಂದು ಎಕ್ಸಾಂಪಲ್ ತಗೊಳ್ಳೋಣ. They go to temple. So ಇಷ್ಟು ಸೆಂಟೆನ್ಸ್ ಅಲ್ಲಿ ನೀವು ಐಡೆಂಟಿಫೈ ಮಾಡ್ಕೊಳ್ಬೇಕಾಗಿರುವಂಥದ್ದು, there is no helping verbs, there is no helping verbs. So ಇದನ್ನು ಬಿಡಿಸ್ಬರೋದನ್ನ ನಾವು subject, verb, that means and object, ಹೌದಲ್ವಾ? Subject, verb plus object, there is no helping verb, it is simple present tense, ಹೌದಾ? ಸೊ ಹಾಗಿದ್ರೆ ನಾವು Simple Past Tense ಕೂಡ ಒಂದು ಎಕ್ಸಾಂಪಲ್ ಅನ್ನ ತಗೋಣ. Simple Present Tense ಆಯ್ತು. ಸೊ ಇವಾಗ ನಾವು ತಿಳ್ಕೊಳ್ಬೇಕಾಗಿರುವಂಥ ಎಕ್ಸಾಂಪಲ್ ಯಾವುದಕ್ಕೆ? Simple Past Tense, simple past tense. Okay, so ಇಲ್ಲಿ ನಾವು ಎಕ್ಸಾಂಪಲ್ ನೋಡೋಣ. ಆವಾಗಲೇ ನಾವು ಬರೆದಿದ್ವಿ I do my homework. So ನಿನ್ನೆ ಆಗಿದೆ ಕೆಲಸ, ಅಥವಾ ಮೊನ್ನೆ ಆಗಿದೆ, ಅದು ಆಗೋಗಿದೆ ಆಲ್ರೆಡಿ ಅನ್ನುವಂಥದ್ದು ಸಿಂಪಲ್ ಆಗಿ ನಾವು ಯಾವ ರೀತಿಯಾಗಿ ಹೇಳ್ಬೋದು? I did my homework, ಹೌದಲ್ವಾ? ಸೊ ಇದ್ರ formula subject V2 plus object, ಹೌದಾ? ಸೊ ಅಲ್ಲೇನಾಗಿತ್ತು? I do my homework, that is simple present tense. I did my homework, it is simple past tense, ಹೌದಲ್ವಾ? There is no helping verbs. And second one ಅನ್ನು ನಾವು ನೋಡೋದಾದ್ರೆ they went to temple, ಹೌದಲ್ವಾ? Simple Present Tense ಅಲ್ಲಿ ನಾವೇನ್ ಮಾಡಿದ್ವಿ? They go to temple ಅಂತ ಮಾಡಿದ್ವಿ. ಗೋಯಿನ ಫಸ್ಟ್ ಫಾರ್ಮ್ ಏನಾಗುತ್ತೆ? ವೆಂಟ್ ಆಗುತ್ತೆ. They went to temple. ಡೂಯಿನ first form ಏನಾಗುತ್ತೆ? ಡಿಡ್ ಆಗುತ್ತೆ, ಹೌದಲ್ವಾ? ಸೊ ಥರ್ಡ್ ಒಂದು ಎಕ್ಸಾಂಪಲ್ ನೋಡೋಣ. She drank water or tea or coffee. ಡ್ರಿಂಕಿನ first form drank ಆಗುತ್ತೆ, ಹೌದಲ್ವಾ? She drank water, ಅವಳು ನೀರನ್ನ ಕುಡಿದಿದ್ದಳು, ಹೌದಾ? ಇದನ್ನ ಸಿಂಪಲ್ ಪ್ರೆಸೆಂಟಿಗೆ ಹೇಳೋದಾದ್ರೆ very easy, she drink water. ಇದನ್ನ ಸಿಂಪಲ್ ಪ್ರೆಸೆಂಟಿಗೆ ಹೇಳೋದಾದ್ರೆ they go to temple. ಇದನ್ನ ಹೇಳೋದಾದ್ರೆ I do my homework, ಹೌದಲ್ವಾ? ಸೊ ತುಂಬಾ ಈಸಿ ಆಗಿರುವಂಥದ್ದು. ಸೊ ಅನದರ್ ಒಂದು ಎಕ್ಸಾಂಪಲ್ ಅನ್ನ ತಗೊಂಡ್ಬಿಡೋಣ. He Played cricket. He played cricket. ಪ್ಲೇನ ಫಸ್ಟ್ ಫಾರ್ಮ್ ಏನಾಗಿದೆ? ಪ್ಲೇಡ್ ಆಗಿದೆ. ಸೊ ಈ ರೀತಿಯಾಗಿ ನಾವು ಈಸಿಯಾಗಿ ಟೆನ್ಸಸ್ಗಳನ್ನು ಸೆಂಟೆನ್ಸ್ಗಳಲ್ಲಿ ಬರೀತಾ ಹೋಗ್ಬೋದು. ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀನಿ. ಸೊ ಯಾವತ್ತೂ ಕೂಡ ಟೆನ್ಸಸ್ಗಳನ್ನು ನಾವೇನು ಮಾಡ್ತಾ ಹೋಗ್ಬೇಕು ಅಂದರೆ, ಆವಾಗಲೇ ಹೇಳ್ದಂಗೆ ಒಂದು ಟೆನ್ಸನ್ನು ಇನ್ನೊಂದು ಟೆನ್ಸಿಗೆ ಕಂಪ್ಯಾರಿಸನ್ ಮಾಡ್ಕೊಳ್ತಾ ಹೋದಾಗ.